Rama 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 Rama.
ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಲೇಬೇಕು, ಜೊತೆಗೆ ವಿಡಿಯೋ ಶೇರ್ ಮಾಡಲೇಬೇಕು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಮ್ಮ ಒಂದು ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಒಂದು ಹೊಸ ಅತಿಥಿ ಆಗಮನ ಅಂತ ಹೇಳ್ಬೋದು. ನನ್ನ ಪ್ರೀತಿಯ ಅಣ್ಣ ಎಚ್ ಎಸ್ ಮಂಜುನಾಥ್ ಅಣ್ಣವರು, ತುಂಬಾನೇ ಸಂತೋಷ ಆಗತ್ತೆ. ಹಾಗೆ ಅವ್ರ ಮಗ ಸಿಪಾಯಿ ಗೌಡ ಅಣ್ಣವರು, ತುಂಬಾ ಸಂತೋಷ ಆಗತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಕಷ್ಟವನ್ನ ಪ್ರತಿದಿನ ನೋಡ್ತಾ ಇರ್ತಾರೆ. ಅವ್ರ ಕೈಲಾದಷ್ಟು ಸಹಾಯವನ್ನು ಕೂಡ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಮಾಡ್ತಾ ಇರ್ತಾರೆ. ಸೊ ವಿಶೇಷವಾಗಿ ಎಲ್ರು ಹೇಳ್ತಾ ಇದ್ರು, ನಿನ್ ಕೈಲಿ ಕತ್ತೆನೂ ಸಾಕಕ್ ಯೋಗ್ಯತೆ ಇಲ್ಲ ನಿನಗೆ ಅಂತ. ಇವತ್ತು ಕತ್ತೆನೂ ಸಾಕಕ್ ಯೋಗ್ಯತೆ ಇಲ್ದಿರೋ ಒಂದ್ ಕೈಗೆ ಕುದುರೆನ ತಂದ್ಕೊಟ್ಟಿದ್ದಾರೆ. ಬಹಳ ಖುಷಿ ಆಗತ್ತೆ. ಅವ್ರ ಉದ್ದೇಶ ಏನಪ್ಪಾ ಅಂದ್ರೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಳು ಖುಷಿಯಾಗಿರ್ಲಿ, ಯೋಗೇಶ್ ಅವರು ಇದನ್ನ ಚೆನ್ನಾಗಿ ನೋಡ್ಕೊಂತಾರೆ ಅನ್ನೋ ನಂಬಿಕೆ ಮೇಲೆ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಕುದುರೆ ಮಾತ್ರ ಕಳಿಸ್ಕೊಟ್ಟಿಲ್ಲ, ಜೊತೆಗೆ ಒಂದು ಗೋಮಾತೆಯನ್ನು ಕೂಡ ಇಲ್ಲಿಗೆ ಕಳಿಸ್ಕೊಡ್ತಾ ಇದ್ದಾರೆ.
ಮಾಡ್ತಿರೋ ಸೇವೆ ನೋಡಿ ನಂಗೆ ಇಷ್ಟ ಆಯಿತು.
ಓಕೆ
ಮತ್ತೆ ಯಾರು ಈ ಇದರಲ್ಲಿ ಯಾರು ಮಾಡಲ್ಲ.
ಓಕೆನಾ,
ಮತ್ತೆ ಈ ನನ್ನ ಪ್ರೀತಿನ ಸಾಕಿರೋ ಒಂದು ಕುದುರೆನ ಈ ಡೊನೇಟ್ ಡೊನೇಟ್ ಮಾಡಬೇಕು ಅಂತ ಇಷ್ಟ ಆಯಿತು.
ಹಾ
ಸ ನೀವು ಸಾಕ್ತಿರೋ ಬಡ ಮಕ್ಕಳನ್ನ ಮತ್ತೆ ನೋ ಅದು ನೋಡಿ ಖುಷಿ ಪಡಲಿ, ಮತ್ತೆ ಸ್ವಲ್ಪ ಅವರ ಅದ್ರ ಜೊತೆ ಆಟ ಆಟ ಆಡಲಿ, ಸ್ಪೆಂಡ್ ಮಾಡಲಿ ಅಂತ ಅವರು. ಮತ್ತೆ ಆ ಅಣ್ಣನೂ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತದೆ, ಆ ಅಣ್ಣ ಸಿಕ್ಕಾಪಟ್ಟೆ ಒಳ್ಳೆಯವರು ಅಂತ ಹೇಳ್ಬಿಟ್ಟು ಕೊಡ್ಸಿದ್ದು ನನಗೆ.
Thank you ಅಣ್ಣ. ಅದ್ರ ಅದ್ರಲ್ಲೂ ನಿಮ್ ರೈಡಿಂಗ್ ನೋಡ್ಬಿಟ್ಟು ನನಗಂತೂ ತಲೆ ತಿರುಗಿ ಬಂದ್ಬಿಟ್ಟೈತೆ ಅಣ್ಣ. ನಿಜವಾಗ್ಲೂ ನನ್ನ ಕೈಲಿ ಅಷ್ಟೊಂದು ರೈಡ್ ಎಲ್ಲ ಮಾಡಕ್ಕಾಗಲ್ಲ. ಜೊತೆಗೆ ಇವತ್ತು ಮಂಜುನಾಥ್ ಅಣ್ಣವ್ರ ಬಗ್ಗೆ ನಾನು ಹೇಳ್ಬೇಕಂದ್ರೆ ತುಂಬಾ ಸಂತೋಷ ಆಗತ್ತೆ ನನಗಂತೂ. ಹಾರ್ಟ್ಫುಲಿ ಹೇಳ್ತೀನಿ ಅಣ್ಣ, thank you so much ಅಣ್ಣ. ನಾನು ಒಂದೇ ಮಾತಲ್ಲಿ ನೀವು ಇಷ್ಟು ನನಗೆ ಪ್ರೀತಿ ತೋರಿಸಿದ್ರ, ಇಷ್ಟು ಗೌರವ ಕೊಟ್ಟಿದ್ದೀರಾ. ನಾವು ಯಾವಾಗ್ಲೂ ಉಸಿರಿರೋವರೆಗೂ ಇಲ್ಲಿರೋ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ನಿಮ್ಗೆ, ನಿಮ್ ಕುಟುಂಬಕ್ಕೆ ಸಿಗ್ಲಿ. ಭಗವಂತ ಒಳ್ಳೇದ್ ಮಾಡ್ಲಿ, ನಿಮ್ಗೂ ದೇವ್ರ ಒಳ್ಳೇದ್ ಮಾಡ್ಲಿ ಅಣ್ಣ. Thank you so much.